ಅಮಾವಾಸ್ಯೆ ದಿನ ಅಥವಾ ಅದಕ್ಕಿಂತ ಕೆಲವು ದಿನ ಮುಂಚೆಯಿಂದ ನಿಮಗೆ ಒಂದು ರೀತಿ ವಿಚಿತ್ರವಾದ ಹಿಂಸೆ, ಚಡಪಡಿಕೆ ಅಥವಾ ಏನೋ ಒಂದು ರೀತಿ ಮಾನಸಿಕವಾಗಿ ಎನರ್ಜೆಟಿಕಲಿ ಹೆವಿ ಫೀಲಿಂಗ್ ಅನ್ಸುತ್ತಾ? ಹಾಗಾದ್ರೆ ನಾನು ನಿಮ್ಗೊಂದು ಪವರ್ಫುಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಇದನ್ನ ಮಾಡೋದ್ರಿಂದ ಖಚಿತವಾಗಿ ನಿಮಗೆ ಬದಲಾವಣೆ ಅನ್ಸುತ್ತೆ. ಬಟ್ ನೆನಪಿಡಿ, ಈ ಚಂದ್ರ ಮತ್ತು ಮನಸ್ಸಿಗೆ ನಮಗಿರೋ ಅವಿನಾಭಾವ ಸಂಬಂಧದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾವ ನಕಾರಾತ್ಮಕ ಭಾವನೆಗಳನ್ನ ಬಿಡುಗಡೆ ಮಾಡೋಕ್ಕಾಗದೆ ನಾವು ಒತ್ತಾಡ್ತಾ ಇರ್ತೀವೋ ಅದರದ್ದೇ ರಿಫ್ಲೆಕ್ಷನ್ ಆಗಿ ಈ ನೆಗೆಟಿವ್ ವೈಬ್ಸ್ ಅಥವಾ ಹೆವಿ ಫೀಲಿಂಗ್ ಮತ್ತೆ ನಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಸೊ ಅಮಾವಾಸ್ಯೆ ದಿನ ಅಥವಾ ಕೆಲವು ದಿನಗಳ ಮುಂಚೆ ಒಂದು ಕ್ಯಾಂಡಲ್ನ ಹಚ್ಚಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಳ್ಳಿ. ಆ ಒಂದು ಅಗ್ನಿ ತತ್ವವನ್ನು ಅಥವಾ ಫ್ಲೇಮ್ನ ದೃಷ್ಟಿಸಿ ನೋಡ್ತಾ ನೀವು ಯಾವ ಯಾವ ನಕಾರಾತ್ಮಕತೆಗಳನ್ನ ನಿಮ್ಮಿಂದ ಬಿಡುಗಡೆ ಮಾಡೋಕ್ಕೆ ಇಷ್ಟಪಡ್ತೀರಾ ಅನ್ನೋ ಲಿಸ್ಟನ್ನು ಮಾಡಿ. ಉದಾಹರಣೆಗೆ ಕೋಪ, ಭಯ, ದ್ವೇಷ, ಸಿಟ್ಟು, ಚಡಪಡಿಕೆ, ಹಿಂಸೆ ಇತ್ಯಾದಿ. ಈ ಒಂದು ಲಿಸ್ಟನ್ನ ನಿಧಾನವಾಗಿ ಹುಷಾರಾಗಿ ಆ ಫ್ಲೇಮಲ್ಲಿ ಸುಟ್ಬಿಡಿ. ಈ ರೀತಿ ಸುಡ್ತಾ ನನ್ನಿಂದ ಆ ನಕಾರಾತ್ಮಕತೆಯನ್ನ ನಾನು ರಿಲೀಸ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಮನಸ್ಸಿನಲ್ಲಿ ಕ್ಲಿಯರ್ ಆಗಿ ಅಫರ್ಮ್ ಮಾಡ್ಕೊಳ್ಳಿ. ನೆನ್ಪಿಡಿ, ನಿಮಗೆ ಯಾವುದೋ ವ್ಯಕ್ತಿ ಬಗ್ಗೆ ತುಂಬಾ ದ್ವೇಷದ ಭಾವನೆ ಇದೆ ಅಂದ್ರೆ ಆ ವ್ಯಕ್ತಿ ಹೆಸರನ್ನ ಚೀಟಿಯಲ್ಲಿ ಬರೆಯೋದು ಬೇಡ. ಬದಲಾಗಿ ದ್ವೇಷ, ಕೋಪ, ಸಿಟ್ಟು, ದುಃಖ, ಅಳು, ನೋವು ಈ ರೀತಿ ಪದಗಳನ್ನ ನೀವು ಬರೆದು ಸುಡಬಹುದು. ಈ ರೀತಿ ಮಾಡ್ತಾ ಸುಟ್ಟ ಮೇಲೆ ನನ್ನಿಂದ ಕಂಪ್ಲೀಟ್ ಆಗಿ ಎನರ್ಜೆಟಿಕ್ಲಿ ಅದು ರಿಲೀಸ್ ಆಗಿದೆ ಅನ್ನೋ ಭಾವನೆಯಲ್ಲಿ ಒಂದು ಸ್ವಲ್ಪ ಕಾಲ ಕಳೀರಿ. ಈ ಪ್ರಾಸೆಸ್ನ ಪ್ರತಿ ಅಮಾವಾಸ್ಯೆಗೂ ಒಂದು ಮೂರ್ನಾಲ್ಕು ತಿಂಗಳು ಮಾಡಿದ್ರೆ ಸಾಕು, ಖಚಿತವಾಗಿ ನಿಮಗೆ ಎನರ್ಜೆಟಿಕಲಿ ಮತ್ತು ಮೆಂಟಲಿ ಒಂದು ಅದ್ಭುತವಾದ ಶಿಫ್ಟ್ ಅನ್ಸುತ್ತೆ. ಆ್ಯಂಡ್ ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ ಒಂದು ಪಾಸಿಟಿವಿಟಿ ಮತ್ತು ಪಾಸಿಟಿವ್ ಎನರ್ಜಿಯಲ್ಲಿ ಸಾಗಬಹುದು ಕೂಡ.